ಸ್ನೇಹಿತರೆ, ಪೊಕ್ಸೋ ಕಾಯ್ದೆ ಕುರಿತಂತಹ ತರಬೇತಿಯ ಮೂರನೇ ಭಾಗಕ್ಕೆ ತಮಗೆ ಸ್ವಾಗತ. ಮೊದಲನೇ ಭಾಗದಲ್ಲಿ ಕೆಲವು ವಿಷಯಗಳನ್ನು ಚರ್ಚೆ ಮಾಡಿದ್ವಿ, ಎರಡನೇ ಭಾಗದಲ್ಲಿ ಕೆಲವು ವಿಷಯಗಳನ್ನು ಚರ್ಚೆ ಮಾಡಿದ್ವಿ. ಈಗ ಮೂರನೇ ಭಾಗದಲ್ಲಿ ಪೊಕ್ಸೋ ಕಾಯ್ದೆ ಬಗ್ಗೆ ಅರಿವು ಮತ್ತು ಜಾಗೃತಿ ಬಹಳ ಮುಖ್ಯವಾಗಿರುವಂಥದ್ದು. ಕಿರುಕುಳ ನೀಡಿರ್ತಕ್ಕಂತಹ ವ್ಯಕ್ತಿಗೆ ಶಿಕ್ಷೆ ಆಗಲಿಕ್ಕೆ ಮಕ್ಕಳ ಹೇಳಿಕೆಗಳೇ ಸಾಕು ಅನ್ನುವಂಥದ್ದನ್ನು ದೆಹಲಿ ಹೈಕೋರ್ಟ್ ಹೇಳಿರುವಂಥದ್ದು ಬಹಳ ಮುಖ್ಯವಾಗಿ. ಮಕ್ಕಳು ಏನು ಹೇಳ್ತಾರೋ ಆ ಒಂದು ಹೇಳಿಕೆಗಳೇ ಶಿಕ್ಷೆ ಆಗಲಿಕ್ಕೆ ಸಾಕಾಗುತ್ತೆ. ಮಗುವಿನ ಒಪ್ಪಿಗೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಬರಲ್ಲ, ಅದು ಕಾನೂನು ಪ್ರಕಾರವಾಗಿ ಅಪ್ರಸ್ತುತವಾಗುತ್ತೆ. ಶಿಕ್ಷಕರ ಕರ್ತವ್ಯ ಏನು ಅಂತ ಹೇಳಿದ್ರೆ, ಕಾಯ್ದೆಯ ಸೆಕ್ಷನ್ ಹತ್ತೊಂಬತ್ತರ ಅಡಿ ಪ್ರಕರಣದ ವರದಿ ಮಾಡುವಂಥದ್ದು ಕಡ್ಡಾಯ. ಸೆಕ್ಷನ್ ಇಪ್ಪತ್ತೊಂದರಡಿ ವರದಿ ಏನಾದರೂ ಮಾಡಲಿಲ್ಲ ಅಂದರೆ ಅಂಥವರಿಗೆ ಒಂದು ವರ್ಷದ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತೆ. ಕಾಯ್ದೆ ಸೆಕ್ಷನ್ ಮೂವತ್ತೈದರಡಿ ಪ್ರಕರಣಕ್ಕೊಳಗಾದ ಮಗುವಿನ ಗುರುತನ್ನು ಗೌಪ್ಯವಾಗಿಡೋದು ಕಡ್ಡಾಯವಾಗತ್ತೆ. ನೋಡಿ, ಈ ಒಂದು ಪೋಕ್ಸೋ ಕೋರ್ಟಲ್ಲಿ ರೀಲ್ ಮಾಡ್ತ ಮಾಡ್ತಿದ್ದಂತಹ ಒಂದು ವ್ಯಕ್ತಿಯನ್ನು ಜೈಲಿಗೆ ಅಟ್ಟಿರುವಂಥದ್ದು ಅಂದರೆ ಇಲ್ಲಿ ಗೌಪ್ಯತೆ ಬಹಳ ಮುಖ್ಯವಾಗುತ್ತೆ. ಪೊಕ್ಸೋ ಕಾಯ್ದೆ ಬಾಲಕರು, ಬಾಲಕಿಯರು ಮತ್ತು ತೃತೀಯ ಲಿಂಗಿಗಳು ಮೂವರಿಗೂ ಸಹ ರಕ್ಷಣೆಯನ್ನು ಒದಗಿಸುತ್ತೆ. ಇಲ್ಲಿ ಒಬ್ಬ ಫೀಮೇಲ್ ಟೀಚರ್, ಇಲ್ಲಿ ಶಿಕ್ಷಕಿ ಒಬ್ಬ ಬಾಲಕನಿಗೆ ಒಂದು ಲೈಂಗಿಕ ಶೋಷಣೆ ಮಾಡಿದ್ದಕ್ಕೋಸ್ಕರವಾಗಿ ಅವರ ಮೇಲೆ ಪ್ರಕರಣ ದಾಖಲಾಗಿರುವಂತಹ ಸುದ್ದಿಯನ್ನು ತಾವು ಗಮನಿಸಬಹುದು. ಇನ್ನು ಲೈಂಗಿಕ ಕಿರುಕುಳ ದೌರ್ಜನ್ಯಕ್ಕೊಳಗಾದ ಮಕ್ಕಳನ್ನ ಗುರುತಿಸಬೇಕಾದ್ರೆ ಶಿಕ್ಷಕರು ಅವರ ವರ್ತನೆಯನ್ನು ಗಮನಿಸಬೇಕಾಗತ್ತೆ, ಬದಲಾವಣೆ ಆಗ್ತಕ್ಕಂಥದ್ದನ್ನು, ದೈಹಿಕವಾಗಿ ಅವರಲ್ಲಿ ಗಾಯ ನೋವುಗಳಿರುವಂಥದ್ದನ್ನು ಗಮನಿಸಬೇಕಾಗತ್ತೆ, ಶೈಕ್ಷಣಿಕವಾಗಿ ಅವರಲ್ಲಿ ಅನೇಕ ಬದಲಾವಣೆಗಳಾಗತ್ತೆ, ಕಲಿಕೆಯಲ್ಲಿ ಹಿಂದೆ ಬೀಳೋದು, ಕಡಿಮೆ ಅಂಕ ತಗೊಳ್ಳುವಂಥದ್ದು, ಸಾಮಾಜಿಕವಾಗಿ ಅವರು ಇತರ ವ್ಯಕ್ತಿಗಳ ಜೊತೆಗೆ ಬೆರೆಯೋದು ಏನಿದೆಯಲ್ಲ ಅದು ಸಹ ಸಮಸ್ಯೆ ಆಗುತ್ತೆ. ಈ ಅಂಶಗಳನ್ನು ಗಮನಿಸಿ ಅವರನ್ನು ಗುರುತಿಸಿ ಅವ್ರಿಗೆ ಒಂದು ಒಳ್ಳೆಯ ಸಪೋರ್ಟನ್ನು ಕೊಡಬೇಕಾಗತ್ತೆ. ಶಿಕ್ಷಕರ ಪಾತ್ರ ವರದಿ ಮಾಡುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಶಿಕ್ಷಕರು ಮುಖ್ಯವಾಗಿ ತಕ್ಷಣವೇ ಅದು ಪ್ರಾಂಶುಪಾಲರಿಗೆ ಅಥವಾ ಚೈಲ್ಡ್ ಹೆಲ್ಪ್ಲೈನ್ಗೆ ಅಥವಾ ಪೊಲೀಸ್ಗೆ ವರದಿಯನ್ನು ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಸೆಕ್ಷನ್ ಹತ್ತೊಂಬತ್ತರ ಪ್ರಕಾರ ವರದಿ ಮಾಡಲೇಬೇಕು, ಇಪ್ಪತ್ತೊಂದರ ಪ್ರಕಾರ ತಪ್ಪಾಗುತ್ತೆ ಅದು ಮಾಡಲಿಲ್ಲ ಅಂದರೆ. ಆದರೆ ಸ್ವತಃ ಪ್ರಕರಣದ ತನಿಖೆನ ಶಿಕ್ಷಕರೇ ಮಾಡಲಿಕ್ಕೆ ಹೋಗಬಾರ್ದು, ನಾನೇ ಮಾಡ್ತೀನಿ ಅಂತೇಳಿ, ಅದು ನಮ್ಮ ಜವಾಬ್ದಾರಿ ಅಲ್ಲ. ಮಕ್ಕಳ ಸಹಾಯವಾಣಿ ಕೊಡಬಹುದು, ಪೊಲೀಸ್ಗೆ ಒನ್ ಒನ್ ಟೂ ಕೊಡಬಹುದು. ಎಲ್ಲ ಮಾಹಿತಿಯನ್ನು ಗೌಪ್ಯವಾಗಿರಿಸಬೇಕು. ಎಲ್ಲಾದರೂ ವಾಟ್ಸಪ್ ಮತ್ತೊಂದು ಶೇರ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ.
ಪ್ರಕರಣದ ಕುರಿತ ನಿಮ್ಮ ವೀಕ್ಷಣಾ ಅಂಶಗಳನ್ನು ಯಥಾವತ್ತಾಗಿ ದಾಖಲಿಸುವಂಥದ್ದು, ಏನು ನೋಡಿದ್ದೀರಾ ಅದನ್ನು ಅಷ್ಟೇ ದಾಖಲಿಸುವಂಥದ್ದು, ಊಹಿಸಿದ ಅಂಶಗಳನ್ನು ದಾಖಲೆ ಮಾಡಬಾರ್ದು. ಮುನ್ನೆಚ್ಚರಿಕೆ ಬಹಳ ಮುಖ್ಯವಾಗಿರುವಂಥದ್ದು. ಸುರಕ್ಷಿತ ಶಾಲಾ ವ್ಯವಸ್ಥೆಯನ್ನು ನಿರ್ಮಿಸುವಂಥದ್ದು, ಮಕ್ಕಳಿಗೆ ಸುರಕ್ಷಿತ ಸ್ಪರ್ಶ, ಅಸುರಕ್ಷಿತ ಸ್ಪರ್ಶ ಇದ್ರ ಬಗ್ಗೆ ಅವರಿಗೆ ಮಾಹಿತಿ ಕೊಡಬೇಕಾಗತ್ತೆ. ಯಾವುದು ಸೇಫ್ ಟಚ್, ಯಾವುದು ಅನ್ಸೇಫ್ ಟಚ್, ಯಾವುದು ಮಗುಗೆ ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾರೆ, that is safe touch. ಮತ್ತು ಮಕ್ಕಳಿಗೆ ಅವರ ಸುರಕ್ಷಿತ ಪರಿಧಿ ಬಗ್ಗೆ ಮಾಹಿತಿ ಕೊಡಬೇಕು. ಅವ್ರ ತಂದೆ ತಾಯಿ, ಶಾಲೆಯಲ್ಲಿ ಅವ್ರಿಗೆ ಶಿಕ್ಷಕರು, ಅವರ ಸ್ನೇಹಿತರು, ಇವರ ಒಂದು ವಲಯ ಇಟ್ಕೋಬೇಕು. ಅವ್ರಿಗೆ ಏನೇ ಒಂದು ಸುರಕ್ಷತೆಗೆ ಧಕ್ಕೆ ಆದರೆ ಅವರಿಗೆ ಮಾಹಿತಿಯ ಕೊಡುವಂಥದ್ರ ಬಗ್ಗೆ ಚರ್ಚೆ, ಅವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥದ್ದು. ಸ್ಪಷ್ಟ ಸೀಮಾರೇಖೆಗಳನ್ನು ಸ್ಥಾಪಿಸ್ಕೋಬೇಕು, ಬೌಂಡ್ರಿಗಳನ್ನು ಹಾಕ್ಕೋಬೇಕು. ಶಾಲೆಯ ಎಲ್ಲ ಉದ್ಯೋಗಿಗಳು ಮಕ್ಕಳೊಂದಿಗೆ ಸ್ಪಷ್ಟವಾದ ದೈಹಿಕ ಮತ್ತು ಡಿಜಿಟಲ್ ಬೌಂಡ್ರಿಗಳನ್ನು, ಸೀಮಾರೇಖೆಗಳನ್ನು ವೃತ್ತಿಪರವಾಗಿ ಹೊಂದಬೇಕು. ಶಿಕ್ಷಕರಾದರೂ ಸಹ ಆ ಎಲ್ಲೆಯನ್ನು ಮೀರಬಾರ್ದು. ಬಹಳ ಸೂಕ್ಷ್ಮವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ನಡ್ಕೊಳ್ಳುವಂಥದ್ದು, ಇದನ್ನು ನಾವು ಎನ್ಶೂರ್ ಮಾಡ್ಕೋಬೇಕಾಗತ್ತೆ. ಯಾರಾದರೂ ತುಂಬ ಕ್ಲೋಸ್ ಆಗಿದ್ದಾರೆ, ಇಂಟಿಮೇಟ್ ಆಗಿದ್ದಾರೆ ಅಂದರೆ ಅನಗತ್ಯವಾಗಿ ಇದು ತಪ್ಪಾಗುತ್ತೆ. ಸುರಕ್ಷಿತ ಶಾಲಾ ವ್ಯವಸ್ಥೆಯನ್ನು ಹೊಂದುವಂಥದ್ದು, ಶಾಲೆಯ ವಿವಿಧ ಸ್ಥಳಗಳಲ್ಲಿ ಕಣ್ಗಾವಲು ಹೊಂದಿರುವಂಥದ್ದು, ಸಿ ಸಿ ಟಿ ವಿ ಇರಬೇಕು, ಶಿಕ್ಷಕರು ಅಥವಾ ಶಾಲೆಯ ಸಿಬ್ಬಂದಿಯ ಕಣ್ಗಾವಲು ಇರಬೇಕಾಗತ್ತೆ. ಮಕ್ಕಳು ತಾವು ದೂರು ಹೇಳ್ಕೊಳ್ಳೋಕ್ಕೆ ಬೇಕಾದಂಥ ಒಂದು ವಾತಾವರಣ ಸೃಜಿಸಬೇಕಾಗತ್ತೆ ಮತ್ತು ಸಮಸ್ಯೆಗಳನ್ನು ಆಲಿಸ್ಬೇಕಾಗತ್ತೆ. ಶಾಲೆಯನ್ನು ಮಕ್ಕಳ ಸ್ನೇಹಿ ಆಗಿಸ್ಬೇಕಾದ್ರೆ ಮಕ್ಕಳ ರಕ್ಷಣಾ ನೀತಿ ಮತ್ತು ಮಕ್ಕಳ ರಕ್ಷಣಾ ಸಮಿತಿಯನ್ನು ರಚಿಸಬೇಕಾಗತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಜಾಗೃತಿ ಕೊಡುವಂಥದ್ದು, ಮೀನಾ ಕಿಶೋರಿ ಕ್ಲಬ್ಗಳನ್ನು ಸಕ್ರಿಯಗೊಳಿಸುವಂಥದ್ದು, ಆಪ್ತ ಸಮಾಲೋಚಕರ ಸೇವೆ, ಆಪ್ತ ಸಮಾಲೋಚನಾ ವ್ಯವಸ್ಥೆಯನ್ನು ಜಾರಿಗೊಳಿಸುವಂಥದ್ದು, ಪೋಕ್ಸೋ ಮಾಹಿತಿಯನ್ನು ಕರಪತ್ರ, ಗೋಡೆ ಬರಹದಲ್ಲಿ ನಮೂದು ಮಾಡುವಂಥದ್ದು, ಮಕ್ಕಳಿಗೆ ಕಿರುಕುಳ ಆದಾಗ ಹಾಗೆ ಮಾಡಬೇಡಿ, ನನಗೆ ಇದು ಇಂತಹ ನಡವಳಿಕೆ ಇಷ್ಟ ಇಲ್ಲ ಅಂತ ಜೋರಾಗಿ ಹೇಳುವಂಥದ್ದು, ಅಂದರೆ ಶೌಟ್ ಔಟ್ ಅಂತೀವಿ ನಾವು ಇದನ್ನು. ಅಂದರೆ ಬಹಳ ಸಹಿಸ್ಕೊಂಡಾಗ ಆ ಒಂದು ಲೈಂಗಿಕ ಶೋಷಣೆ ಮಾಡೋರಿಗೆ ಧೈರ್ಯ ಬರುತ್ತೆ. ನನಗಿದಿಷ್ಟ ಇಲ್ಲ, ತೆಗಿರಿ, ಹಾಗೆ ಮಾಡಬೇಡಿ ಅಂತ ಜೋರಾಗಿ ಹೇಳುವಂಥದ್ರ ಬಗ್ಗೆ ಜಾಗೃತಿಗೊಳಿಸುವಂಥದ್ದು, ಚರ್ಚಾ ಸ್ಪರ್ಧೆ, ವಿಚಾರಗೋಷ್ಠಿ, ಪ್ರಬಂಧ ಬರೆಯುವಂಥದ್ದು, ಚಿತ್ರರಚನೆ, ಅತಿಥಿಗಳಿಂದ ಭಾಷಣ ಮುಂತಾದ ಚಟುವಟಿಕೆಗಳ ಆಯೋಜನೆಯನ್ನು ಮಾಡುವಂಥದ್ದು. ಮಕ್ಕಳ ವಿಶೇಷ ಪೊಲೀಸ್ ಘಟಕ, ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿಗಳು ಇಲ್ಲಿಗೆ ಇವು ಪೊಲೀಸ್ ಠಾಣೆಯಲ್ಲಿ ಸ್ಥಾಪನೆ ಆಗಿದ್ದಾವೆ. ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಅಲ್ಲಿಯ ಒಂದು ಭೇಟಿಗೆ ವ್ಯವಸ್ಥೆ ಮಾಡುವಂಥದ್ದು, ಅವುಗಳ ಪಾತ್ರವನ್ನು ಪರಿಚಯಿಸ್ತಕ್ಕಂಥದ್ದು. ಲೈಂಗಿಕ ಮಕ್ಕಳ ಲೈಂಗಿಕ ಶೋಷಣೆ ಮತ್ತು ಇತರ ತೊಂದರೆಗಳಾದರೆ ಯಾವ್ಯಾವ ರಕ್ಷಣಾ ವ್ಯವಸ್ಥೆ ಇದೆ, ಚೈಲ್ಡ್ ಹೆಲ್ಪ್ಲೈನ್ ಇದೆ, ಪೊಲೀಸ್ ಸಹಾಯವಾಣಿ ಇದೆ, ಶಾಲಾ ಮಕ್ಕಳ ಸಮ ರಕ್ಷಣಾ ಸಮಿತಿ ಇದೆ, ವಿದ್ಯಾರ್ಥಿ ನಿಲಯಗಳ ಮಕ್ಕಳ ರಕ್ಷಣಾ ಸಮಿತಿ ಇದೆ, ಸಿ ಡಬ್ಲ್ಯೂ ಪಿ ಒ ಇದೆ, ಈ ಥರ ಅನೇಕ ಸಮಿತಿಗಳಿದ್ದಾವೆ. ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ, ಸ್ಲೈಡ್ ಮೇಲೆ ತಾವು ನೋಡಬಹುದು, ಮಕ್ಕಳ ರಕ್ಷಣಾ ಸಮಿತಿ.
ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಈ ಎಲ್ಲವನ್ನು ಮಕ್ಕಳಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು ಶಿಕ್ಷಕರಿಗೂ ಗೊತ್ತಿರಬೇಕಾಗತ್ತೆ. ಪೊಲೀಸ್ ಠಾಣೆಗಳಲ್ಲಿ ತೆರೆದ ಮನೆ ಅನ್ನುವಂಥ ಒಂದು ಹೆಜ್ಜೆ ಇದೆ, ಒಂದು ಕಾರ್ಯಕ್ರಮ ಇದೆ. ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಪ್ರತಿ ಗುರುವಾರ ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕೂವರೆವರೆಗೆ ನಡೀತದೆ. ಮಹಿಳೆಯರು ಮತ್ತು ಮಕ್ಕಳನ್ನು ಪೊಲೀಸ್ ಠಾಣೆಗೆ ಆಹ್ವಾನಿಸಿ ಸಂವಾದ ನಡೆಸುವಂಥದ್ದು, ಇದ್ರ ಬಗ್ಗೆ ಪರಿಚಯ ಮಾಡಿಸುವಂಥದ್ದು. ಶಾಲಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿಯನ್ನು ರಚಿಸಬೇಕಾಗತ್ತೆ. ಇದು ಸ್ಲೈಡ್ ಮೇಲೆ ತಾವು ಗಮನಿಸ್ತಿ ಗಮನಿಸ್ಬೋದು. ಅಲ್ಲಿ ಯಾರ್ಯಾರು ಇರಬೇಕು ಅಂತಿದೆ. ಇದನ್ನು ನಾವು ಕಡ್ಡಾಯವಾಗಿ ಈ ಮಕ್ಕಳ ಶಾಲಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿಯನ್ನು ರಚಿಸ್ತಕ್ಕಂಥದ್ದು. ನೋಡಿ, ಶಿಕ್ಷಕರಾಗಿ ನಿಮ್ಮ ಪಾತ್ರ ಬೋಧನೆಯನ್ನು ಮಾಡುವಂಥದ್ದಷ್ಟೇ ಅಲ್ಲ, ಮಕ್ಕಳ ರಕ್ಷಕರು ಮತ್ತು ಮಾರ್ಗದರ್ಶಕರು ಕೂಡ ನೀವೇ ಆಗಿದ್ದೀರಿ. ಪ್ರತಿ ಮಗುವಿಗೆ ಸುರಕ್ಷಿತ ಮತ್ತು ಪೋಷಿಸುವ ವಾತಾವರಣವನ್ನು ಸೃಷ್ಟಿಸುವಲ್ಲಿ ನಿಮ್ಮ ಜಾಗರೂಕತೆ, ಸಹಾನುಭೂತಿ ಮತ್ತು ಸ್ವಯಂ ಸ್ಫೂರ್ತಿಯಿಂದ ಕಾರ್ಯನಿರ್ವಹಿಸಲು ನೀವು ಸಿದ್ಧರಿರ್ತಕ್ಕಂಥದ್ದೇನಿದೆಯಲ್ಲ, ಅದು ಅಮೂಲ್ಯವಾಗಿರುವಂಥ ಸಂಗತಿ. ನಮ್ಮ ಶಾಲೆಗಳು ನಿಜವಾಗಿಯೂ ಸುರಕ್ಷಿತ ತಾಣಗಳಾಗಿದ್ದು ಪ್ರತಿಯೊಂದು ಮಗುವು ಭಯವಿಲ್ಲದೆ ಕಲಿಯಬಹುದು, ಬೆಳೆಯಬಹುದು ಮತ್ತು ಅಭಿವೃದ್ಧಿ ಹೊಂದಬಹುದು ಎಂಬುದನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಒಟ್ಟಾಗಿ ಕೆಲಸ ಮಾಡೋಣ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಏನೇನು ಸಂಪನ್ಮೂಲ ಇದೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ಕೊಟ್ಟಿದ್ದೀನಿ, ತಾವು ಸಹ ಇದನ್ನು ಗಮನಿಸ್ಬೋದು. Thank you so much.